Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೆ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಚರಣ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಸ್ವಾಮಿ ಮಹಾರಾಜ ಚರಣಕ್ಕೆ ಪ್ರಾರ್ಥನೆಯನ್ನೇ ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು, ಇವತ್ತು ಸ್ವಾಮಿ ಮಹಾರಾಜರಿಗೆ ಒಂದು ಅತ್ಯಂತ ಪ್ರಿಯವಾದ ಅತ್ಯಂತ ಇಷ್ಟವಾದ ಒಂದು ಸೇವೆಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕನು. ನೋಡಿ, ನಮ್ಮದು ಜೀವನದಾಗ ಅನೇಕ ಸಮಸ್ಯೆಗಳು ಇರ್ತವೆ, ಅನೇಕ ಕನಸುಗಳು ಇರ್ತವೆ, ಅಥವಾ ಅನೇಕ ಪ್ರಾಬ್ಲಮ್ಗಳು ಇರ್ತವೆ. ಅದಕ್ಕೆ ನಾವು ಹರಕೆ ಅಂದ್ರೆ ಮರಾಠಾಗ ಇದಕ್ಕೆ ನವಸ್ ಅಂತ ಹೇಳ್ತಾರೋ, ಹಾಗಾಗಿ ಕನ್ನಡದಾಗ ನಾವು ಹರಕೆಯನ್ನು ತೀರಿಸ್ತೇವೆ. ಅಥವಾ ನಾವು ಏನೋ ಒಂದು ಹರಕೆ ಇರ್ತೈತಿ, ಅದನ್ನು ಇದು ಕೆಲಸ ಆದ ಕೂಡಲೇ ನಾ ಆ ಹರಕೆಯನ್ನು ತೀರಿಸ್ತೇನೆ, ಅಥವಾ ನಿಮ್ಮ ದರ್ಶನಕ್ಕೆ ಬರ್ತೇನೆ, ಅಥವಾ ಇಷ್ಟು ನಾ ವಸ್ತುಗಳನ್ನ ದಾನವಾಗಿ ಕೊಡ್ತೇನೋ, ಅಥವಾ ಬೆಳ್ಳಿ ಮುಖ ಕೊಡ್ತೇನೋ, ಬೆಳ್ಳಿ ಗ್ಲಾಸ್ ಕೊಡ್ತೇನೋ, ಅಥವಾ ಪೇಡೆ ಕೊಡ್ತೇನೋ, ನಮ್ಮ ಪರಿಸ್ಥಿತಿ ಅನುಗುಣವಾಗಿ ನಾವು ಹರಕೆಗಳನ್ನ ಕಟ್ತಿರ್ತೇವೆ. ಆದ್ರೆ ನಾವೆಲ್ಲರೂ ವಿಚಾರ ಮಾಡಿ ನಾವು ಕೊಟ್ಟಂಥ ವಸ್ತುಗಳನ್ನ ಯಾವುದೇ ಒಂದು ದೇವರಾಗಲಿ ಅಥವಾ ಸ್ವಾಮಿ ಮಹಾರಾಜರಾಗಲಿ ಇಷ್ಟಪಡ್ತೋತಾರ ಇಲ್ಲ. ನಮಗೆ ಆ ದೇವರಿಗೆ ಅಥವಾ ಸ್ವಾಮಿ ಮಹಾರಾಜರು ಬೇಕಾಗಿರೋದು ನಮ್ಮ ನಿಸ್ವಾರ್ಥ ಭಕ್ತಿ. ನಾವು ಕೊಡುವಂಥ, ನಾವು ಮಾಡುವಂಥ ಒಂದು ನಿಸ್ವಾರ್ಥ ಭಕ್ತಿ ಅವ್ರಿಗೆ ಹೋಗಿ ತಲುಪೋದ. ಹಾಗಾದರೆ ಸ್ವಾಮಿ ಮಹಾರಾಜರ ಹರಕೆಯನ್ನು ಯಾವ ರೀತಿ ಮಾಡೋದ? ಸ್ವಾಮಿ ಮಹಾರಾಜರಿಗೆ ನೋಡ್ರಿ, ನಮ್ಮ ಜಾಬ್ ಪ್ರಾಬ್ಲಮ್ ಐತಿ, ಮದುವೆ ಆಕತಿಲ್ಲ, ಏನೇ ಸಮಸ್ಯೆ ಜಗತ್ತಿನಾಗಿಂದ ಸಮಸ್ಯೆ ಅಂದ ಕೂಡಲೇ ಎಲ್ಲರಿಗೂ ಇರ್ತವೆ. ಆ ಸಮಸ್ಯೆಗಳ ನಿರ್ವಹಣೆ ಆಗ್ಲಿಕ್ಕೆ ನಾವು ಎಷ್ಟೇ ಸೇವೆಗಳ, ಎಷ್ಟೋ ದೇವರುಗಳನ್ನ ನಾವು ವ್ರತಗಳನ್ನ ಮಾಡ್ತಿರ್ತೇವೆ ಅಥವಾ ಹರಕೆಯನ್ನು ಮಾಡ್ತಿರ್ತೇವೆ, ಅಥವಾ ಕೆಲವೊಂದು ಸಲ ನಾವು ಒಂದೊಂದು ಕಠಿಣವಾದ ವ್ರತಗಳ ಆಚರಣೆ ಕೂಡ ಮಾಡ್ತಿರ್ತೇವೆ. ಆದರೆ ಸ್ವಾಮಿ ಮಹಾರಾಜರ ಸೇವೆದಾಗ ನಾವು ಮಾಡ್ಬೇಕಾಗಿದ್ದಿಷ್ಟೇ. ನಾವು ಸ್ವಾಮಿ ಮಹಾರಾಜರಿಗೆ ಯಾವ ರೀತಿ ಹರಕೆ ಮಾಡಬೇಕು ಅಥವಾ ಯಾವ ರೀತಿ ನವಸ್ ಮಾಡಬೇಕು. ಮೊದಲನೇದಾಗಿ ಈ ನವಸ್ ಮಾಡ್ಬೇಕಂದ್ರೆ ಏನೋ ಒಂದು ಸಮಸ್ಯೆ ಇರ್ತೈತೆ ನಮ್ದು. ಆ ಸಮಸ್ಯೆಗೆ ನಾವು ಪರಿಹಾರ ಎಷ್ಟೋ ಸಲ ಹುಡುಕರು ಸಿಗುಲ್ಲ, ಅಥವಾ ಆ ಪರಿಹಾರ ಅನ್ನೋದು ಇಲ್ಲ ಅನ್ನೋದು ನಾವೆಲ್ಲರೂ ಕೈ ಬಿಟ್ಟಿರ್ತೀವಿ. ಆದ್ರೆ ಸ್ವಾಮಿ ಮಹಾರಾಜರಿಗೆ ಈ ರೀತಿ ನಾವು ಹರಕೆ ಮಾಡಿದಂದ್ರೆ ಖಂಡಿತ, ಈ ರೀತಿ ಹರಕೆ ಕಟ್ಕೊಂಡು ಅಂದ್ರೆ ಖಂಡಿತವಾಗಿ ಸ್ವಾಮಿ ಮಹಾರಾಜರ ಆ ಒಂದು ಎಷ್ಟೇ ಅಸಾಧ್ಯವಾದ ಸಮಸ್ಯೆ ಇರಲಿ, ಅದನ್ನು ಆ ಸಮಸ್ಯೆಗೆ ಪರಿಹಾರ, ಆ ನಮ್ದು ಕೋರಿಕೆ ಅಥವಾ ನಮ್ಮ ಕನಸು ಏನೈತೆ ಅದನ್ನ ಪೂರ್ಣ ಮಾಡೇ ಮಾಡ್ತಾರೆ. ಹಾಗಾದ್ರೆ ಯಾವ ರೀತಿ ನಾವು ಮಾಡಬೇಕು? ಮೊದಲನೇದಾಗಿ ಸ್ವಾಮಿ ಮಹಾರಾಜರ ಕೇಂದ್ರದಾಗ, ನಿಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇದ್ದು ಅಂದ್ರೆ ಅಲ್ಲಿ ಹೋಗ್ರಿ. ನಾವು 11 ಗುರುವಾರ ಮಾಡುವಾಗೂ ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಅಧ್ಯಯನ ಒಂದು ಪಾರಾಯಣಕ್ಕೆ ಮಾಡೋಕ್ಕಿಂತ ಮುಂಚೆನೇ ಈ ರೀತಿ ಮಾಡ್ತಿರ್ತೀವಿ. ಆದರೆ ಈ ನವಸ ಅಥವಾ ಈ ಹರಕೆಯನ್ನು ಕಟ್ಟೋಕ್ಕಿಂತ ಮುಂಚೆ ನಾವು ಸ್ವಾಮಿ ಮಹಾರಾಜರ ಕೇಂದ್ರ ಆಗಲಿ, ದತ್ತ ಮಹಾರಾಜರ ಮಂದಿರ ಆಗಲಿ, ನೀವು ಅಲ್ಲಿ ಹೋಗಿ ಒಂದು ತೆಂಗಿನಕಾಯಿ, ಸಕ್ಕರೆ ಅಥವಾ ಏನಾರ ಸಕ್ಕರೆ, ಒಂದು ತೆಂಗಿನಕಾಯಿ, ತೆಂಗಿನಕಾಯಿಗೆ ಶ್ರೀಫಳ ಅಂತ ಹೇಳ್ತಾರೆ, ತೆಂಗಿನಕಾಯಿ ಅಥವಾ ಮತ್ತು ಉದ್ಕಡಿ, ಎರಡು ಉದ್ಕಡಿಯನ್ನು ಓದೋ ನೀವು ಅಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡ್ಬೇಕು. ಯಾವುದಕ್ಕೋಸ್ಕರ ನೋಡ್ರಿ, ನಾವು ನಮ್ಮ ಕಷ್ಟಗಳನ್ನ ಬೇರೆದವ್ರಿಗೆ ಹೇಳ್ಕೊಂಡು ಈಗಿನ ಪರಿಸ್ಥಿತಿ ಅಥವಾ ಈಗಿನ ಒಂದು ಜನ ಯಾವ್ದ್ರ ನಮ್ಮ ಜೊತೆ ಅಳ್ಕೋತ ಕೇಳಿ ಇನ್ನೊಬ್ಬರ ಮುಂದೆ ನಮ್ಮ ಕಷ್ಟಗಳನ್ನ ನಕ್ಕೋತ ಹೇಳ್ತಿರ್ತಾರೆ. ಯಾಕಂದ್ರೆ ಅಂಥವ್ರು ಕೂಡ ಇದ್ದಾರೋ. ಹಾಗಾಗಿ ನಮ್ಮ ಕಷ್ಟಗಳನ್ನಾಗಲಿ ನಮ್ಮ ಸಮಸ್ಯೆಗಳನ್ನಾಗಲಿ ಬೇರೆದವ್ರ ಜೊತೆ ಶೇರ್ ಮಾಡಿದ್ರೆ ಸ್ವಾಮಿ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡಿ. ಸ್ವಾಮಿ ಮಹಾರಾಜ ನನಗೆ ಇದು ಕಷ್ಟ ಐತಿ, ಸ್ವಾಮಿ ಮಹಾರಾಜ ನಾನು ಈ ಕೆಲಸ ಆಗೋದು, ನಾನು ನಿಮ್ಮ ಈ ಸೇವೆಯನ್ನು ಮಾಡ್ತೇನೆ, ನನ್ನ ಕಡೆಯಿಂದ ಸೇವೆ ಮಾಡಿಸ್ಕೋರಿ, ನನ್ನ ಈ ಕೆಲಸ ಪೂರ್ಣ ಆಗ್ಲತ್ತೇಳಿ ಸ್ವಾಮಿ ಮಹಾರಾಜರ ಜೊತೆ ಮಾಡ್ರಿ. ಒಂದ್ಸಲ ಈ ರೀತಿ ಮಾತಾಡಿ ನೋಡಿ, ಯಾರೂ ಇಲ್ದಾಗ, ಎಲ್ಲಾರ ಮುಂದೆ ಮಾತಾಡ್ಬೇಕಂತ ಇಲ್ಲ, ಯಾರೂ ಇಲ್ದಾಗ ನೀವು, ಯಾಕಂದ್ರೆ ಈಗ ನಾವು ಏನೋ ಒಂದು ಹೊಸದಾಗಿ ಮಾಡ್ಕತ್ತಂದ್ರೆ ನಮ್ಮ ಸುತ್ತಮುತ್ತ ನೋಡೋರು ಕೂಡ ನಮ್ಮನ್ನು ಬೇರೆ ದೃಷ್ಟಿಯಿಂದ ನೋಡ್ತಾರೆ. ಯಾವಾಗ ನೀವು ಸ್ವಾಮಿ ಜೊತೆ ಕನೆಕ್ಟ್ ಆಗ್ತೀರಿ, ಯಾವಾಗ ಸ್ವಾಮಿ ಮ್ಯಾಗ ನಿಮ್ಗೆ ಪೂರ್ಣ ವಿಶ್ವಾಸ ಇರ್ತೈತಿ, ಸ್ವತಃ ನೀವು ಮಾತಾಡ್ತೀರಿ, ನಿಮಗೆ ಅನಿಸ್ತೈತಿ ಸ್ವಾಮಿ ನಮ್ಮ ಜೊತೆ ಮಾತಾಡ್ಕೋದಾರು, ನನ್ನ ಮಾತು ಕೇಳ್ಕೋದಾರು, ನನ್ನ ಮಾತಿಗೆ ಅವ್ರು ಏನೋ ರಿಯಾಕ್ಟ್ ಮಾಡ್ತಿರ್ತಾರೆ ಅನಿಸ್ತೈತಿ. ಯಾವಾಗಂದ್ರೆ ಪೂರ್ಣ ವಿಶ್ವಾಸ ಇಟ್ಟಾಗ ನೀವು ಅಲ್ಲಿ ಹೋಗಿ ತೆಂಗಿನಕಾಯಿ, ಸಕ್ಕರೆ, ಉದ್ಬತ್ತಿಯನ್ನು ಇಟ್ಟ ಸ್ವಾಮಿ ಮಹಾರಾಜರಿಗೆ ಮೊದಲನೇದಾಗಿ ಪ್ರಾರ್ಥನೆ ಮಾಡ್ಕೊಂಬರ್ಬೇಕು. ಪ್ರಾರ್ಥನೆ ಅಂದ್ರೆ ಸ್ವಾಮಿ ಮಹಾರಾಜರ ನನ್ನ ಈ ಕೆಲಸಕ್ಕೋಸ್ಕರ ನಾ ಈ ಹರಕೆಯನ್ನು ಮಾಡ್ಕದನು ನಿಮ್ಮ, ಅಥವಾ ಏನಂದ್ರೆ ನಾ 108 ಸ್ವಾಮಿ ಚರಿತ್ರೆ ಪಾರಾಯಣ ಮಾಡ್ತಾನೋ, 51 ಮಾಡ್ತಾನೋ, 21 ಮಾಡ್ತಾನೋ ಅಥವಾ 11 ಮಾಡ್ತಾನೆ, ನಿಮಗೆ ಯಾವ ರೀತಿ ಪರಿಸ್ಥಿತಿ ಇರ್ತೈತಿ, ನಿಮ್ಮ ಫೆಸಿಲಿಟಿ ಯಾವ ರೀತಿ ಇರ್ತೋ ಆ ರೀತಿ ನೀವು ನವಸ್ವ ನಮ್ಮ ಇಲ್ಲಿಪ್ಪ ನಾ ಬೆಳಗ್ಗೆ ನಾಮಸ್ಮರಣೆ 1.25 ಲಾಖ ಅಂದ್ರೆ 1,25,000 ಇಷ್ಟು ನಾವು ಇಷ್ಟು ನಾಮಸ್ಮರಣೆಯನ್ನು, ಇಷ್ಟು ನಾಮ ಜಪವನ್ನು ಮಾಡ್ತಾನೋ, ಇಲ್ಲಾಂದ್ರೆ ತಾರಕ್ ಮಂತ್ರ 108 ಸಲ, 51 ಸಲ, 51 ದಿನ, 21 ದಿನ ತಾರಕ್ ಮಂತ್ರದ ಅನುಷ್ಠಾನ ಮಾಡ್ತಾನೋ. ಅದು ಆಗಲ್ಲ ಅಂದ್ರೆ ಗುರುಚರಿತ್ರೆ ಪಾರಾಯಣ ಮಾಡ್ತಾನೋ, ಇಲ್ಲಾಂದ್ರೆ ನವರಾತ್ರಿ ಪಾರಾಯಣ ಮಾಡ್ತಾನೋ. ಈ ರೀತಿ ನಿಮ್ಗೆ ಏನು ಸಾಧ್ಯ ಆಗ್ತೈತಿಲ್ಲ ಸೇವೆ ಮಾಡಕ್ಕೆ, ಆ ಸೇವೆಯನ್ನು ಮಾಡ್ತಾನೆ ಅಂತ ಹೇಳಿ ಸ್ವಾಮಿ ಮಹಾರಾಜರಿಗೆ ನೀವು ಹರಕೆಯನ್ನು ಕಟ್ಕೋಬೇಕು. ಇದರಿಂದ ಖಂಡಿತವಾಗಿ ಯಾವುದೇ ಸಮಸ್ಯೆ ಇರಲಿ, ಏನೇ ಇರಲಿ, ಸ್ವಾಮಿ ಮಹಾರಾಜರ ನಿಮ್ಮ ಸೇವೆ ಮುಗಿತ್ರೊಳಗಾಗಿ ನೀವು ಆ ಸೇವೆಯ ಪ್ರಚಿಪ್ತಿ ನಿಮ್ಗೆ ಆ ಪೂರ್ಣ ಆ ಒಂದು ಯಾವುದಕ್ಕೋಸ್ಕರ ನೀವು ಆ ಹರಕೆಯನ್ನು ಕಟ್ಕೊಂಡಿರ್ತಾರೆ ಅದನ್ನು ಪೂರ್ಣ ಮಾಡೇ ಮಾಡ್ತಾರೋ. ಇನ್ನು ನಾವು ಏನು ಮಾಡ್ಬೇಕಪ್ಪ ಹರಕೆ ಕಟ್ಕೊಂಡು, ಇಲ್ಲಪ್ಪ ನಂದು ಕೆಲಸ ಆದಾಗ ನಾ ಸೇವೆ ಮಾಡ್ತೇನೆ ಅನ್ನೋದಿಲ್ಲ, ಇದು ತಪ್ಪ ಕಲ್ಪನೆ. ಯಾಕಂದ್ರೆ ನಾವು ಸ್ವಾಮಿ ಮಹಾರಾಜರ ಮುಂದೆ ಈ ಹರಕೆ ಏನು ನಮ್ಮ ಕನಸು ಏನಿರ್ತೈತಿ ಅಥವಾ ನಮ್ದು ಏನು ನಾವು ಬೇಡ್ಕೊಂಡಿರ್ತೇವೋ ಅದು ಪೂರ್ಣ ಆಗಲಿ ಬೇಕಾದ್ರೆ ಬಿಡಲಿ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನಮ್ಗೆ ಯೋಗ್ಯವಾದ ಯೋಗ್ಯ ಸಮಯಕ್ಕೆ ನಮಗೆ ಬೇಕಾದ ನಮ್ಮ ಜೀವನದಾಗ ಏನು ನಮ್ಗೆ ನಾವು ಒಂದು ಹೆಜ್ಜೆ ಇಟ್ಟು ಅಂದ್ರೆ 10 ಹೆಜ್ಜೆ ನಮಗೋಸ್ಕರ ಅವ್ರು ಇಟ್ಟಿರ್ತಾರೆ. ನಮ್ಮ ಜೀವನದಾಗ ಏನು ಒಳ್ಳೇದೈತಿ ಏನು ಕೆಟ್ಟದೈತಿ ನಮ್ಗಿಂತ ಹೆಚ್ಚು ವಿಚಾರ ಮಾಡೋರು ಅಂದ್ರೆ ಸ್ವಾಮಿ ಮಹಾರಾಜರ. ನಮ್ಮ ಯಾವಾಗ ನಮ್ಮ ಜೀವನದಾಗ ಅವ್ರು ಎಂಟ್ರಿ ಆಗ್ತಾರೋ, ಯಾವಾಗ ನಾವು ಅವ್ರ ಸೇವೆಯನ್ನು ಮಾಡ್ತೇವೋ, ಅವ್ರು ಸಂಪೂರ್ಣ ನಮ್ಮ ಯೋಗಕ್ಷೇಮದ ಜವಾಬ್ದಾರಿಯನ್ನು ಸ್ವತಃ ಸ್ವಾಮಿ ಮಹಾರಾಜರು ತಗೋತಾರೋ, ಅವರು ನಮ್ಮ ಪೂರ್ಣ ಮಾಡ್ತಾರೆ. ಆ ಟೈಮ್ದಾಗ ನಮ್ಮ ಪರೀಕ್ಷೆನೂ ಕೂಡ ನಡೆದಿರ್ತೈತಿ. ಆದ್ರೆ ನಾವು ಯಾವುದೇ ರೀತಿ ಒಂದು ಸಂಶಯ ಆಗದ ಅಥವಾ ಯಾವುದೋ ಒಂದು ಮನಸ್ಸಾಗ ಡೌಟ್ ಇಟ್ಕೊಳ್ದ ಸ್ವಾಮಿ ಮಹಾರಾಜರ ಸೇವೆಗೆ ಆರಂಭ ಮಾಡಿ. ಯಾವಾಗ ನಾವು ಯಾವ ದಿನ ಹೋಗಿ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಅಥವಾ ದತ್ತ ಮಹಾರಾಜರ ಕೇಂದ್ರದಾಗ ಹೋಗಿ ತೆಂಗಿನಕಾಯಿ, ಉದ್ಬತ್ತಿ, ಸಕ್ಕರೆ ಹರಕೆಯನ್ನು ಮಾಡ್ತಿರಲ್ಲ ಬರ್ತಿರಲ್ಲ, ಅದೇ ದಿನದಿಂದ ನೀವು ಸೇವೆಯನ್ನು ಆರಂಭ ಮಾಡ್ಬೋದು. ಸೇವೆಯನ್ನು ಆರಂಭ ಮಾಡ್ಬೇಕು. ಖಂಡಿತವಾಗಿ ಸ್ವಾಮಿ ಮಹಾರಾಜರು ನಮ್ಮ ಯಾವುದೇ ಒಂದು ಅಸಾಧ್ಯವಾದ ಕೋರಿಕೆ ಇರಲಿ ಅದನ್ನು ಪೂರ್ಣ ಮಾಡೇ ಮಾಡ್ತಾರೆ. ನಾನು ನನ್ನ ಸ್ವಾಮಿ ಚರಿತ್ರೆ 11 ಸ್ವಾಮಿ ಚರಿತ್ರೆ ಸಾರಾಮೃತದ ಏನು ಅನುಭವನೂ ಕೂಡ ನಾವು ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಂಡೇನೆ. ಯಾವ ರೀತಿ ಸ್ವಾಮಿ ಮಹಾರಾಜರ ಪರೀಕ್ಷೆ ತಂದರು, ಯಾವ ರೀತಿ ಅದನ್ನು ಪೂರ್ಣ ಮಾಡ್ರಿ ಅನ್ನೋದು ಕೂಡ ನಾನು ಶೇರ್ ಮಾಡ್ಕೊಂಡೆನು. ಹಾಗಾಗಿ ನೀವು ನಿಮ್ಮ ಯಾವುದೇ ಒಂದು ಕಷ್ಟದ ಕೆಲಸ ಐತಿ, ಯಾವುದೇ ಒಂದು ನಮ್ಮ ಕಡೆಯಿಂದ ಆಗುಲ್ಲ, ಅಸಾಧ್ಯ ಐತಿ, ನಾವೆಲ್ಲ ಪ್ರಯತ್ನ ಮಾಡಿ ಬಿಟ್ಟಿದ್ದೇವೆ ಅನ್ನೋರ ಸ್ವಾಮಿ ಮಹಾರಾಜರಿಗೆ ಈ ರೀತಿ ಒಂದ್ಸಲ ಹರಕೆ ಮಾಡಿ ನೋಡ್ರಿ. ಖಂಡಿತ ನಿಮ್ಮ ಎಲ್ಲ ಇಚ್ಛೆಗಳನ್ನ ಸ್ವಾಮಿ ಮಹಾರಾಜರು ಪೂರ್ಣ ಮಾಡೇ ಮಾಡ್ತಾರೋ. ಆದ್ರೆ ನೀವು ನಿಸ್ವಾರ್ಥ ಭಕ್ತಿಯಿಂದ ನಿಸ್ವಾರ್ಥ ಭಾವನೆಯಿಂದ ಸೇವೆಯನ್ನು ಮಾಡಿದಾಗ, ಯಾವಾಗ ನೀವು ಸ್ವಾಮಿ ಮಹಾರಾಜರ ಮ್ಯಾಗ ಸಂಪೂರ್ಣ ಯಾವಾಗ ಸ್ವಾಮಿ ಮಹಾರಾಜರ ಶರಣು ಹೋಗ್ತಿರಲ್ಲ, ಖಂಡಿತವಾಗಿ ಸ್ವಾಮಿ ಮಹಾರಾಜರ ನಿಮ್ಗೆ ಪ್ರಚಿತಿಯನ್ನು ನೀಡೇ ನೀಡ್ತಾರೋ. ಈ ರೀತಿ ನೀವು ಹರಕೆಯನ್ನು ಕಟ್ಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸ್ವಾಮಿ ಮಹಾರಾಜರ ಕಡೆಯಿಂದ ಪರಿಹಾರವನ್ನು ತಗೋರಿ. ಸ್ವಾಮಿ ಮಹಾರಾಜರು ಆದಷ್ಟು ಜಲ್ದಿ ನಿಮ್ಮೆಲ್ಲರಿಗೂ ಪ್ರಚಿತಿಯನ್ನು ನೀಡಲಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು, ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿ. ನಾ ಹೇಳಿದ ಸ್ವಾಮಿ ಚರಿತ್ರೆ ಸಾರಾಮೃತ, ತಾರಕ ಮಂತ್ರ ಅನುಷ್ಠಾನ, ನಾಮಸ್ಮರಣೆ, ಗುರುಚರಿತ್ರೆ ಪಾರಾಯಣ, ಅಥವಾ ಇನ್ನೊಂದು ಐತೆ ನೋಡ್ರಿ, ಇನ್ನೊಂದು ಯಾವುದಂದ್ರೆ ಗುರುಚರಿತ್ರೆ 14ನೇ ಮತ್ತು 18ನೇ ಅಧ್ಯಾಯ, 21 ದಿನ, 51 ದಿನ. ಆರ್ಥಿಕ ಸಮಸ್ಯೆ ಐತೆ ಅನ್ನೋರ ಅಥವಾ ಡಿಪ್ರೆಷನ್ನ, ಒಂದು ಏನೋ ನಮ್ಮ ಮನ್ಯಾಗ ಸಂಕಷ್ಟ ಐತಿ, ಹಣ ಉಳಿತಾಯ ಆಕತ್ತಿಲ್ಲ, ಖಂಡಿತವಾಗಿ ಪ್ರತಿ ಗುರುವಾರ ಈ ಎರಡು ಅಧ್ಯಾಯಗಳನ್ನ ಓದ್ರಿ. ನಾ ಲೈವ್ ಕೂಡ ಮಾಡ್ತೇನೆ, ಹೋದ ವಾರ ಮಾಡೋಕ್ಕಾಗಿಲ್ಲ, ಈ ವಾರ ಮಾಡ್ತೇನೆ. ಎಲ್ಲರೂ ಕೂಡ ಜಾಯಿನ್ ಆಗ್ರಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆನ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋತಾ ಮುಂದಿನ ಹೊಸ ವಿಡಿಯೋದಾಗ ಮತ್ತೊಂದು ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.